ಎಲ್ಲ ಶ್ರೀ ಕ್ಷೇತ್ರ ಬಬಲಾದಿ ಮಠದ ಪರಂಪರೆಯ ಸದ್ಭಕ್ತರಿಗೆ ಎಲ್ಲರಿಗೂ ಆ ಪರಂಪರೆಗೆ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ, ಹಿರಿಹೊಳಿ ದಂಡೆಯ ಬಬಲಾದಿಯ ಕ್ಷೇತ್ರದ ಮಹಿಮೆ ಬಹಳ ಅಪಾರವಾದಂಥದ್ದು. ಆ ಶಕ್ತಿ ಮಹಿಮೆ ಬಹಳ ಅಪಾರವಾದಂಥದ್ದು. ಆ ಕ್ಷೇತ್ರಾಧಿಪತಿ ಶ್ರೀ ಗುರು ಚಕ್ರವರ್ತಿ ಸದಾಶಿವಪ್ಪನವರ ಆದಿಶಕ್ತಿ ಅಧಿಷ್ಠಾನ ಮೂರ್ತಿ ಆದಿಶಕ್ತಿ ಜಗಜ್ಜನನಿ ಚಂದ್ರಗಿರಿ ದೇವಿ ಅಡಿದಾವರಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗೈಯುತ್ತಾ, ಬಬಲಾದಿ ಕ್ಷೇತ್ರದ ಮಹಿಮೆ ಬಬಲಾದಿ ಶರಣರು ಬರೆದಿಟ್ಟಂಥ ಲಿಖಿತವಾದ ವಾಕ್ಯ, ಅವರು ಆಡಿದಂಥ ವಾಣಿಗಳು ಜಗತ್ತಿಗೆ ಶ್ರೇಷ್ಠವಾದ ಕಾಲಜ್ಞಾನದ ವಾಣಿಯಾಗೈತಿ. ಮಹಾರಥೋತ್ಸವದೊಂದಿಗೆ ಪ್ರತಿ ವರ್ಷ ಹಿರಿಹೊಳಿ ದಂಡೆಯ ಬಬಲಾದಿಯಲ್ಲಿ ಮರುದಿವಸ ಪಂಕ್ತಿ ಅನ್ನ ಪ್ರಸಾದ ಹಂಚುವ ಮುಖಾಂತರ ಕಾಲಜ್ಞಾನ ವಾಣಿ ಹಾಕಿತ್ತು. ಆ ವಾಣಿ ಆಗ್ಬೇಕಾದ್ರೆ ಅದರದಾದಂಥ ಶ್ರೀ ಮಠದ ಬಬಲಾದಿ ಮಠದ ಕಾಲಜ್ಞಾನ ಇತಿಹಾಸ ಬಹಳಷ್ಟ ಅದರ ಇತಿಹಾಸ ಬಹಳಷ್ಟು ದೀರ್ಘಕಾಲದ್ದೈತದು. ಬಬಲಾದಿ ಮಠದ ಮೂಲ ಪುರುಷರು ಬರೆದಿಟ್ಟಂತಹ ಕಾಲಜ್ಞಾನದ ಸಾಹಿತ್ಯ ಅತ್ಯಂತ ಶ್ರೀಮಂತ. ಆಯಾ ಕಾಲಘಟ್ಟಗಳ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಜನರ ಬಗ್ಗೆ, ಒಟ್ಟು ಜಗತ್ತಿನ ಆಗುಹೋಗುಗಳ ಬಗ್ಗೆ, ಮುಂದಿನ ದಿನಮಾನದ ಭವಿಷ್ಯದ ಬಗ್ಗೆ ನಾವು ಹೇಳುವಂಥ ಪ್ರತಿ ವರ್ಷದ ಈ ಕಾಲಜ್ಞಾನ, ಇದು 400 ವರ್ಷದ ಕಾಲಜ್ಞಾನ ಅಪ್ಪವರು ಬರೆದಿಟ್ಟಂಥದ್ದು. ಈ ಕಾಲಜ್ಞಾನ ವಾಣಿಯು 400 ವರ್ಷದ ಹಿಂದೆ ತ್ರಿಕಾಲಜ್ಞಾನಿ ಮಹಾತಪಸ್ವಿ ವಾಕ್ಯಸಿದ್ಧಿ ಪುರುಷ ಜಗದ ಕರ್ತನ ರಾಣಿ ಜಗದಂಬೆ ಶ್ರೀ ಚಂದ್ರಗಿರಿ ದೇವಿಯನ್ನ ಅಮ್ಮನವ್ರನ್ನ 12 ವರ್ಷಗಳ ಕಠಿಣ ತಪಗೈದು ಸೀತಾಗಿರಿಯಿಂದ, ಇವತ್ತಿನ ಆಲಮಟ್ಟಿ ಏನೈತಲ್ಲ, ಸೀತಾಗಿರಿಯಿಂದ ಶ್ರೀ ದೇವಿಯನ್ನು ಪ್ರತ್ಯಕ್ಷ ಕಂಡು ಬಬಲಾದಿ ಗ್ರಾಮಕ್ಕೆ ಕರೆತಂದು ಆ ಶ್ರೀದೇವಿಯ ಮುಖಾಂತರ ಮಂಡರನ ಸಂಹಾರಗೈದು ಬಬಲಾದಿಯನ್ನ ಪಾವನ ಕ್ಷೇತ್ರವನ್ನು ಮಾಡಿದಂಥವನೇ ಬಬಲಾದಿಯ ಸಾರವಾಡ ಗ್ರಾಮದಲ್ಲಿ ಹುಟ್ಟಿ ಬಬಲಾದಿಯ ಗ್ರಾಮವನ್ನ ಅಪ್ಪನೆಂಬ ಅಪರಂಪರ ಅಪ್ಪಣೆಯೊಂದಿಗೆ ಸಾಕ್ಷಾತ್ ಚಂದ್ರಗಿರಿ ದೇವಿಯನ್ನ ಪ್ರತ್ಯಕ್ಷ ಕಂಡು ಬಬಲಾದಿಯನ್ನ ಕರೆದುಕೊಂಡು ಬಂದ ಬಬಲಾದಿ ಪಾವನ ಕ್ಷೇತ್ರವನ್ನು ಮಾಡಿದಂಥವನೇ ನಮ್ಮ ಕಾಲಜ್ಞಾನಿ ತ್ರಿಕಾಲಜ್ಞಾನಿ ಮಹಾಪುರುಷ ಶ್ರೀ ಚಿಕ್ಕಯ್ಯಪ್ಪನವರು, ಗುರುನಾಥನಾದ ಚಿಕ್ಕಯ್ಯಪ್ಪನವರು.
ಸಾರವಾಡದಲ್ಲಿ ಹುಟ್ಟಿ ಬಬಲಾದಿಯನ್ನ ವಾಸ ಮಾಡಿಕೊಂಡ ಆ ಪುಣ್ಯ ಪುರುಷ ಕಾಲಜ್ಞಾನವನ್ನು ಬರೆದವನೇ ಶ್ರೀ ಗುರುನಾಥನಾದ ಚಿಕ್ಕಯ್ಯಪ್ಪನವರು. ಆ ಕಾಲಜ್ಞಾನದ ಇತಿಹಾಸಕ್ಕ 400 ವರ್ಷದ ದಿವ್ಯ ಪರಂಪರೆಯ ಆ ಬಬಲಾದಿಯ ಕಾಲಜ್ಞಾನ ಏನು ಬರೆದಿಟ್ಟಾರಲ್ಲ, ಆ ಪುಣ್ಯ ಪುರುಷರು ಏನೈತಲ್ಲ, 400 ವರ್ಷ ದಿವ್ಯ ಪರಂಪರೆಯ ಅದಕ್ಕೆ ಶಕ್ತಿ ಐತಿ. ಅದಕ್ಕ ಇವತ್ತು ಪ್ರತಿ ವರ್ಷ ಬಬಲಾದಿ ಹಿರೋಳಿ ದಂಡೆಯ ಬಬಲಾದಿ ಇಲ್ಲಿ ಆ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಈ ಕಾಲಜ್ಞಾನ ಆಕತ್ಲ. ಕ್ಷೇತ್ರಾಧಿಪತಿ ಶ್ರೀ ಗುರು ಚಕ್ರವರ್ತಿ ಸದಾಶಿವಪ್ಪನವರು, ನಮ್ಮ ಕೊಪ್ಪದ ಗಂಗಾಧರಪ್ಪ ಅಂದ್ರೆ ನಮ್ಮತ್ತ ಜನವರು, ಕೊಪ್ಪದ ಗಂಗಾಧರಪ್ಪನವ್ರ ಕೈಯಲ್ಲಿ ಅವರು ಅವರ 22ನೇ ವಯಸ್ಸಿನಲ್ಲಿ ಅವರಿಗೆ ಆ 15 ಹಳ್ಳಿಯ ಗ್ರಾಮಗಳ ಪ್ರಮುಖರ ಸಮ್ಮುಖದೊಳಗ ಅಮ್ಮನೇರಿ ದೇಸಾಯರಾಗಲಿ, ಬಿದಿರಿ ಕೋಣಪ್ಪನವರಾಗಲಿ, ಅತ್ಯಂತ ಸುತ್ತಮುತ್ತಲು ಇರುವಂಥ ಗ್ರಾಮಗಳ ಪ್ರಮುಖ ಇವರೆಲ್ಲರ ಸಮ್ಮುಖದೊಳಗ ಕ್ಷೇತ್ರಾಧಿಪತಿ ಗುರು ಸದಾಶಿವಪ್ಪನವರು ಏನದಲ್ಲ, ಕೊಪ್ಪದ ಗಂಗಾಧರಪ್ಪನವರಿಗೆ 1894-95ರೊಳಗ ಅವ್ರ 22ನೇ ವಯಸ್ಸಿನಾಗ ಇದನ್ನ ಗಂಗಪ್ಪ ನಿನ್ನಲ್ಲಿ ನಿಜ ಐತತ್ ಕೊಡಾಕತ್ತೆ ಅಂತ ಹೇಳಿ ಇದನ್ನ ಮೇಕಂ ಕೊಟ್ಟ ಆಶೀರ್ವದಿಸಿ ಇದನ್ನ ಹೊತ್ತಿಗೆ ಅಂತ ಕೊಟ್ಟ ಇದನ್ನ ಕಾಲಜ್ಞಾನವನ್ನ ಸಾರುವಂಥವನ್ನ ಜಗತ್ತಿಗೆ ಅಪ್ಪಣೆಯನ್ನು ಕೊಡ್ತಾರ ಶ್ರೀ ಗುರು ಸದಾಶಿವಪ್ಪನವರು. ಇದನ್ನ ನಡೆಸ್ಕೊಂಡು ಹೋಗ್ಬೇಕಂತಂದ ಇದನ್ನು ಸದಾಶಿವಪ್ಪನವರು 15 ಹಳ್ಳಿ ಪ್ರಮುಖ ಸಮ್ಮುಖ ಕೊಟ್ಟು ಗುರು ಸದಾಶಿವಪ್ಪನವರು, ಗುರು ಗಂಗಾಧರಪ್ಪನವರು ಅವ್ರ ಸಮ್ಮುಖದೊಳಗೆ ಕೊಪ್ಪಳ ಗಂಗಾಧರಪ್ಪನವರು ಏನದಾರಲ್ಲ, ಇವರು ಜಗತ್ತಿಗೆ ಕಾಲಜ್ಞಾನ ಗುರು ಸಮ್ಮುಖದೊಳಗೆ ಕಾಲಜ್ಞಾನ ಸಾರಿಕೊಂಡು ಬರುವಂತ ಇದು ಪದ್ಧತಿ 1894-95ರಿಂದ 1967ರವರೆಗೆ ಅವರಿಗೆ 95 ವರ್ಷ ವಯಸ್ಸಿನ ಪರ್ಯಂತರ ಅವರು ಆ ಮನಸ್ಸಿನ ತುಂಬಾ ಅವರನ್ನೇ ತುಂಬಿಕೊಂಡ ಈ ವಾಣಿಯನ್ನ ಅವ್ರು ಮಾಡ್ತಿದ್ದರು. ಕೊಪ್ಪದ ಗಂಗಾಧರಪ್ಪನವರು ಏನು ಇದು 400 ವರ್ಷ ದಿವ್ಯ ಪರಂಪರೆ ಕಾಲಜ್ಞಾನ ಬರೆದಿಟ್ಟಂತ ಕಾಲಜ್ಞಾನ. ಈ ಕಾಲಜ್ಞಾನ ಶ್ರೀ ಅಪ್ಪನೆಂಬ ಪರಾಂಪರನ ಅಪ್ಪಣೆ ತಗೊಂಡು ಚಿಕ್ಕಯ್ಯಪ್ಪನವರು ಶ್ರೀದೇವಿಯಿಂದ ಚಂದ್ರ ದೇವಿಯಿಂದ 3 ಗಳಿಗೆಯಿಂದ 3 ತಾಸಿನೊಳ ಅದನ್ನ ಅವಕಾಶ ತಗೊಂಡ ಈ ಕಾಲಜ್ಞಾನವನ್ನ 3 ಗಳಿಗೆ ಒಳಗೆ ಇದನ್ನ ಬರೆದಿರ್ತಾರ. 3 ತಾಸಿನಾಗ 3 ಲೋಕದ ಈ ಕಾಲಜ್ಞಾನವನ್ನು ಬರೆದಿಡ್ತಾರ ಚಿಕ್ಕಯ್ಯಪ್ಪನವರು. ಆ ಕಾಲಜ್ಞಾನವನ್ನೇ ಪ್ರತಿ ವರ್ಷ ಹಿರುಹೊಳಿ ದಂಡೆ ಮೇಲೆ ಮಠದ ಪರಂಪರೆ ಪೂಜೆ ಪುನಸ್ಕಾರ ಆ ಪರಂಪರೆ ಮುಖಾಂತರ ಮಠದಿಂದ ಬಂದ ಹೊಳೆ ದಂಡೆ ಮೇಲೆನ ಈ ಕಾಲಜ್ಞಾನವನ್ನು ಸಾರುವಂತ ಪರಂಪರೆ ಏನೈತಲ್ಲ, ಇದು ತಲೆತಲಾಂತರದಿಂದ ಬಂದೈತಿ. ಇದು ಕೊಪ್ಪದ ಅಪ್ಪವರಿಂದ ಬಂದೈತಿ. 1918, 94, 95ರಿಂದ 1967 ಗಂಗಾಧರ ಅಪ್ಪನವ್ರು ಮಾಡ್ತಾರೆ. ಕೊಪ್ಪದ ಗಂಗಾಧರ ಅಪ್ಪನವ್ರಿಗೆ ಕಾಲಜ್ಞಾನವನ್ನು ಸಾರ್ತಾರ. ಅವರ ನಂತರ ಅವರ ಮಗನಾದ ಶ್ರೀ ಚೆನ್ನಯ್ಯಪ್ಪನವರು ಅವರ ಈ ಕಾಲಜ್ಞಾನವನ್ನ 1968ರಿಂದ 2008ರವರೆಗೆ ಅವರಿಗೆ 90 ವರ್ಷ ವಯಸ್ಸಾಗೈತಿ. ಅವರು ಈ ಕಾಲಜ್ಞಾನವನ್ನ ಬಬಲಾದಿ ಕ್ಷೇತ್ರ ಒಳಗ ಎಲ್ಲ ಸದ್ಭಕ್ತರ ಪರಂಪರೆ ಸದ್ಭಕ್ತರ ಮುಂದೆ ಕಾಲಜ್ಞಾನ ಹಿರೋಳಿ ದಂಡೆ ಮೇಲೆ ಸಾರ್ತಾರ. 2009ರಿಂದ ಅವರು ಏನ ನಮ್ಮ ಅಜ್ಜನವರು ಏನದಲ್ಲ, ಈ ತಲೆ ತಲಾಂತರ ನಾನು ಅಪ್ಪವ್ರು ಕೊಟ್ಟಂತದ, ನಾನ ಚೆನ್ನಯ್ಯಪ್ಪನವರ ಮೊಮ್ಮಗ ನಾನ. ಅವರು ಅಪ್ಪವ್ರಿಗೆ ಆಶೀರ್ವಾದ ಮಾಡಿ ಹೆಂಗ್ ಕೊಡ್ತಾರಂದ್ರ, 90 ವರ್ಷ ವಯಸ್ಸಾದಾಗ ಇನ್ನೂ ಒಂದು ವರ್ಷ ಅವರ ಲಿಂಗದ ಆಗುತ್ತ ಮುಂಚೆ ನಾ ಹೋದ ನಂತರ ಪೂಜೆ ಮಾಡಿದ ನಂತರ ಅವ್ರು ಹೇಳ್ತಾರ, ನಾ ಹೋದ ನಂತರ ನನ್ನ ಜಾಗಕ್ಕೆ ನೀನ ಬರ್ತಿ, ನಾಳೆ ಮೇಕ್ ಮೂಲ್ ನೀನ್ ಹಿಡಿತಿ, ನನ್ನ ಜಾಗಕ್ಕೆ ನೀನ ನಾಳೆ ಮೇಕ್ ಮೂಲ್ ನೀನ ಹಿಡಿತಿ ಈ ಸ್ಥಾನಕ್ಕಂತೇಳಿ, ಈ ಕಾಲಜ್ಞಾನ ಸಾರುವಂತದ್ದ ನೀ ಅದನ್ನ ಮಾಡ್ಬೇಕಂತೇಳಿ ಅವ್ರು ಆಶೀರ್ವದಿಸ್ತಾರ. ನಂತರ ಆದ್ರೂ ಈ ಧರ್ಮದಿಂದ ಹೋಗ್ಬೇಕಂತ ಒಂದು ಅಪ್ಪಣೆ ಕೊಡ್ತಾರ ಅವ್ರು. ನಾ ಹೋದ ನಂತರ ನಾನು ಜಾಗಕ್ಕೆ ನೀನೇ ಬರ್ತೀನಿ, ನಾಳೆ ಮೇಕ್ ನೀನ್ ಹಿಡಿತಿ, ಮತ್ತು ಆದ್ರೂ ಬೆಂಕಿ ಹತ್ತತ್ತೆ ಹೆದರ್ಬೇಡ ಅಂತ ಹೇಳ್ತಾರ. ನಿನಗೆ ಏನೇ ತಿಳಿಲಿಕ್ಕಂದ್ರು ಗುರುನಾಥನಾದ ನಿಮ್ದು ದೊಡ್ಡ ಮುತ್ಯ ಅವರು ತಿಳಿಸ್ತಾರಂತಂದ್ರೆ ಗುರು ಸದಾಶಿವ ಗುರು ಪರಂಪರೆಯ ಅವರು ಮಾನಸ ರೂಪದಿಂದ ತಿಳಿಸ್ತಾರ ತಂದ ಆಶೀರ್ವಾದ ಮಾಡಿ ಇದನ್ನ ಅವರು ಅಪ್ಪವರು ಕೊಡ್ತಾರೆ. ಇದನ್ನ ಅವರು ಚೆನ್ನಯ್ಯಪ್ಪನವರು 2008ರ ಲಿಂಗದಾದ ನಂತರ 2009ರಿಂದ 2024ರವರೆಗೆ ಈ ಕಾಲಜ್ಞಾನ ಹಿರೇಹೊಳೆ ದಂಡೆ ಬಬಲಾದಿ ಕ್ಷೇತ್ರದೊಳಗ ನಾನು ಇದನ್ನ ಕಾಲಜ್ಞಾನವನ್ನ ಅಪ್ಪವ್ರು ಬರೆದಿಟ್ಟಂತ ಲಿಖಿತವಾದ ವಾಕ್ಯಗಳನ್ನ ಭಕ್ತಿ ಭಾವ ಅದರ ಜಪ ತಪ ಅನುಷ್ಠಾನ ಮುಖಾಂತರ ಭಕ್ತಿ ಭಾವದಿಂದ ನಾನು 2024ರವರೆಗೆ ಈ ಕಾಲಜ್ಞಾನವನ್ನ ಗುರು ಅಪ್ಪಣೆ ಮೇರೆಗೆ ನಾನು ಸಾರಿದ್ದೇನೆ. ಅನಂತರ 2024ರ ನಂತರ 2025ರ ಜಾತ್ರಾ ಮಹೋತ್ಸವದಲ್ಲಿ.